ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 2/12/2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ತಮ್ಮ ದೀಪದ ಸಂಭಾಳನೆ ತಾವೇ ಮಾಡಿಕೊಳ್ಳಬೇಕಾಗಿದೆ. ಬಿರುಗಾಳಿಗಳಿಂದ ಪಾರಾಗಲು ಜ್ಞಾನಯೋಗದ ಎಣ್ಣೆ ಅವಶ್ಯವಾಗಿ ಬೇಕು. ಶಿವ ಭಗವಾನುವಾಚ. ತಂದೆ ತಿಳಿಸ್ತಾರೆ, ನಿರ್ಬಲರೊಂದಿಗೆ ಬಲಶಾಲಿಯ ಯುದ್ಧ. ಇಂತಹ ಗೀತೆಯನ್ನು ಕೇಳಿದಾಗ ಪ್ರತಿಯೊಬ್ಬರೂ ತಮ್ಮ ಮೇಲೆ ತಾವೇ ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಇದಂತೂ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಮನುಷ್ಯರು ಶರೀರ ಬಿಟ್ಟಾಗ 12 ದಿನಗಳವರೆಗೆ ದೀಪ ಬೆಳಗಿಸ್ತಾರೆ. ಮತ್ತೆ ನೀವು ಸಾಯೋದಕ್ಕಾಗಿ ತಯಾರಿ ಮಾಡಿಕೊಳ್ಳುತ್ತಿದ್ದೀರಿ ಹಾಗೂ ಪುರುಷಾರ್ಥ ಮಾಡಿ ತಮ್ಮ ಜ್ಯೋತಿ ತಾವೇ ಬೆಳಗಿಸಿಕೊಳ್ಳುತ್ತಿದ್ದೀರಿ. ಪುರುಷಾರ್ಥವನ್ನು ಮಾಲೆಯಲ್ಲಿ ಬರುವವರೇ ಮಾಡ್ತಾರೆ. ಪ್ರಜೆಗಳು ಈ ಮಾಲೆಯಲ್ಲಿ ಬರೋದಿಲ್ಲ. ನಾವು ವಿಜಯ ಮಾಲೆಯಲ್ಲಿ ಮೊದಲಿಗೆ ಹೋಗಬೇಕೆಂಬ ಪುರುಷಾರ್ಥ ಮಾಡಬೇಕು. ಮಾಯಾ ಬೆಕ್ಕು ಬಿರುಗಾಳಿಗಳನ್ನು ತಂದು ದೀಪ ನಂದಿಸಿ ವಿಕರ್ಮ ಮಾಡಿಸುವಂತಾಗಬಾರದು. ಈಗ ಇದರಲ್ಲಿ ಜ್ಞಾನ ಮತ್ತು ಯೋಗ ಎರಡೂ ಬಲ ಬೇಕು. ಯೋಗದ ಜೊತೆ ಜ್ಞಾನ ಅವಶ್ಯಕ. ಪ್ರತಿಯೊಬ್ಬರೂ ತಮ್ಮ ದೀಪದ ಸಂಭಾಳನೆ ಮಾಡಬೇಕಾಗಿದೆ. ಅಂತ್ಯದವರೆಗೆ ಪುರುಷಾರ್ಥ ನಡೆಯಲೇಬೇಕಾಗಿದೆ. ಸ್ಪರ್ಧೆ ನಡೆಯುತ್ತದೆ ಎಂದರೆ ಎಲ್ಲಿಯೂ ಜ್ಯೋತಿ ಕಡಿಮೆಯಾಗದಿರಲಿ, ನಂದಿ ಹೋಗದಂತೆ ಬಹಳ ಸಂಭಾಳನೆ ಮಾಡಬೇಕು. ಆದ್ದರಿಂದ ಯೋಗ ಮತ್ತು ಜ್ಞಾನದ ಎಣ್ಣೆ ಪ್ರತಿನಿತ್ಯವೂ ಹಾಕಬೇಕಾಗ್ತದೆ. ಯೋಗ ಬಲದ ಶಕ್ತಿ ಇಲ್ಲದಿದ್ದರೆ ನೀವು ಓಟವನ್ನು ಓಡಲು ಸಾಧ್ಯವಿಲ್ಲ, ಹಿಂದಿಳಿಯುತ್ತೀರಿ. ಶಾಲೆಯಲ್ಲಿ ಸಬ್ಜೆಕ್ಟುಗಳಿರುತ್ತವೆ. ನಾವು ಸಬ್ಜೆಕ್ಟುಗಳಲ್ಲಿ ತೀಕ್ಷ್ಣವಾಗಿಲ್ಲ ಎಂದು ನೋಡ್ತಾರೆ. ಆಗ ಮುಂದೆ ಹೋಗುವ ಪ್ರಯತ್ನ ಪಡ್ತಾರೆ. ಇಲ್ಲಿಯೂ ಹಾಗೆಯೇ ಸ್ಥೂಲ ಸೇವೆಯ ಸಬ್ಜೆಕ್ಟ್ ಬಹಳ ಒಳ್ಳೆಯದಾಗಿದೆ. ಅನೇಕರ ಆಶೀರ್ವಾದ ಸಿಗ್ತದೆ. ಕೆಲವು ಮಕ್ಕಳು ಜ್ಞಾನದ ಸರ್ವಿಸ್ ಮಾಡ್ತಾರೆ. ದಿನ ಪ್ರತಿದಿನ ಸರ್ವೀಸಿನ ವೃದ್ಧಿ ಆಗ್ತಾ ಹೋಗ್ತದೆ. ಒಬ್ಬ ಮಾಲೀಕನಿಗೆ 6-8 ಅಂಗಡಿಗಳಿರ್ತವೆ. ಎಲ್ಲವೂ ವ್ಯಾಪಾರವಾಗ್ತವೆ.
ಎಲ್ಲವೂ ಒಂದೇ ರೀತಿ ನಡೆಯೋದಿಲ್ಲ. ಕೆಲವು ಅಂಗಡಿಗಳಲ್ಲಿ ಕಡಿಮೆ ವ್ಯಾಪಾರ, ಇನ್ನೂ ಕೆಲವು ಅಂಗಡಿಗಳಲ್ಲಿ ಹೆಚ್ಚಿನ ವ್ಯಾಪಾರವಾಗ್ತದೆ. ನಿಮ್ಮದು ಸಹ ಒಂದು ದಿನ ಇಂತಹ ಸಮಯ ಬರಲಿದೆ, ರಾತ್ರಿಯಲ್ಲಿಯೂ ಸಹ ಬಿಡುವು ಸಿಗೋದಿಲ್ಲ. ಜ್ಞಾನಸಾಗರ ತಂದೆ ಬಂದಿದ್ದಾರೆ, ಅವಿನಾಶಿ ಜ್ಞಾನ ರತ್ನಗಳಿಂದ ಜೋಳಿಗೆ ತುಂಬುತ್ತಾರೆಂದು ಕೊನೆಗೊಂದು ದಿನ ಎಲ್ಲರಿಗೂ ತಿಳಿಯುತ್ತದೆ. ಆಗ ಬಹಳ ಮಂದಿ ಮಕ್ಕಳು ಬರ್ತಾರೆ, ಮಾತೇ ಕೇಳಬೇಡಿ. ಇಲ್ಲಿ ಇಂತಹ ವಸ್ತು ಬಹಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ ಎಂದು ಒಬ್ಬರು ಇನ್ನೊಬ್ಬರಿಗೆ ತಿಳಿಸುತ್ತಾರಲ್ಲವೇ? ನೀವು ಮಕ್ಕಳು ಸಹ ತಿಳಿಸುತ್ತೀರಿ. ಈ ರಾಜಯೋಗದ ಶಿಕ್ಷಣ ಬಹಳ ಸಹಜವಾಗಿದೆ. ಎಲ್ಲರಿಗೆ ಈ ಜ್ಞಾನರತ್ನಗಳ ಬಗ್ಗೆ ತಿಳಿಯುತ್ತಾ ಹೋದಂತೆ ಅನೇಕರು ಬರುತ್ತಿರುತ್ತಾರೆ. ನೀವು ಈ ಜ್ಞಾನ ಮತ್ತು ಯೋಗದ ಸೇವೆ ಮಾಡ್ತೀರಿ. ಯಾರು ಈ ಜ್ಞಾನ ಯೋಗದ ಸೇವೆ ಮಾಡಲಾಗುವುದಿಲ್ಲವೋ ಅವರಿಗೆ ಕರ್ಮಣಾ ಸೇವೆಗೂ ಅಂಕಗಳಿವೆ. ಎಲ್ಲರ ಆಶೀರ್ವಾದ ಸಿಗ್ತದೆ. ಒಬ್ಬರು ಇನ್ನೊಬ್ಬರಿಗೆ ಸುಖ ಕೊಡಲಾಗ್ತದೆ. ಇದಂತೂ ಬಹಳ ಬಹಳ ಸಸ್ತಾ ಗಣಿಯಾಗಿದೆ. ಇದು ಅವಿನಾಶಿ ಜ್ಞಾನರತ್ನಗಳ ಗಣಿಯಾಗಿದೆ. ಅಷ್ಟರತ್ನಗಳ ಮಾಲೆಯಲ್ಲಿ ಮಾಡುತ್ತಾರಲ್ಲವೇ? ಅದನ್ನು ಪೂಜಿಸ್ತಾರೆ. ಆದರೆ ಇದು ಯಾರ ಮಾಲೆಯಾಗಿದೆ ಎಂದು ಯಾರಿಗೂ ತಿಳಿದಿಲ್ಲ. ನಾವೇ ಹೇಗೆ ಪೂಜ್ಯರಿಂದ ಪೂಜಾರಿಗಳಾಗುತ್ತೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಇದು ಬಹಳ ಅದ್ಭುತವಾದ ಜ್ಞಾನವಾಗಿದೆ. ಇದನ್ನು ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಈಗ ನೀವು ಭಾಗ್ಯಶಾಲಿ ನಕ್ಷತ್ರ ಮಕ್ಕಳಿಗೆ ನಿಶ್ಚಯವಿದೆ, ನಾವು ಸ್ವರ್ಗದ ಮಾಲೀಕರಾಗಿದ್ದೆವು, ಈಗ ನರಕದ ಮಾಲೀಕರಾಗಿದ್ದೇವೆ. ಸ್ವರ್ಗದ ಮಾಲೀಕರಾಗಿದ್ದಾಗ ಪುನರ್ಜನ್ಮ ಅಲ್ಲಿಯೇ ತೆಗೆದುಕೊಳ್ತೇವೆ. ಈಗ ಮತ್ತೆ ನಾವು ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ನೀವು ಬ್ರಾಹ್ಮಣರಿಗೆ ಈ ಸಂಗಮ ಯುಗ ತಿಳಿದಿದೆ. ಇನ್ನೊಂದು ಕಡೆ ಇಡೀ ಪ್ರಪಂಚ ಕಲಿಯುಗದಲ್ಲಿದೆ. ಯುಗವಂತೂ ಬೇರೆ ಬೇರೆಯಲ್ಲವೇ? ಸತ್ಯಯುಗದಲ್ಲಿದ್ದಾಗ ಪುನರ್ಜನ್ಮವನ್ನೂ ಸತ್ಯಯುಗದಲ್ಲಿಯೇ ತೆಗೆದುಕೊಳ್ತೀರಿ. ಈಗ ನೀವು ಸಂಗಮ ಯುಗದಲ್ಲಿದ್ದೀರಿ. ಈಗ ಯಾರಾದರೂ ಶರೀರ ಬಿಡುತ್ತಾರೆಂದರೆ ಸಂಸ್ಕಾರಗಳನುಸಾರ ಮತ್ತೆ ಇಲ್ಲಿಯೇ ಬಂದು ಜನ್ಮ ತೆಗೆದುಕೊಳ್ತಾರೆ. ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಿ, ಅವರು ಕಲಿಯುಗದ ಶೂದ್ರರಾಗ್ತಾರೆ. ಈ ಜ್ಞಾನವೂ ಸಹ ನಿಮಗೆ ಸಂಗಮ ಯುಗದಲ್ಲಿಯೇ ಸಿಗ್ತದೆ. ನೀವು ಬ್ರಹ್ಮಕುಮಾರ ಕುಮಾರಿಯರು, ಜ್ಞಾನಗಂಗೆಯರು ಪ್ರತ್ಯಕ್ಷ ರೂಪದಲ್ಲಿ ಈಗ ಸಂಗಮ ಯುಗದಲ್ಲಿದ್ದೀರಿ. ಈಗ ನೀವು ಸ್ಪರ್ಧೆ ಮಾಡಬೇಕಾಗಿದೆ. ಅಂಗಡಿಯನ್ನು ಸಂಭಾಳನೆ ಮಾಡಬೇಕಾಗಿದೆ. ಜ್ಞಾನಯೋಗದ ಧಾರಣೆ ಇಲ್ಲದಿದ್ದರೆ ಅಂಗಡಿಯನ್ನು ಸಂಭಾಳನೆ ಮಾಡಲು ಆಗೋದಿಲ್ಲ. ಸೇವೆಯ ಪ್ರತಿಫಲವನ್ನಂತೂ ತಂದೆ ಕೊಡ್ತಾರೆ. ಯಜ್ಞವನ್ನು ರಚಿಸಿದಾಗ ಭಿನ್ನ ಭಿನ್ನ ಪ್ರಕಾರದ ಬ್ರಾಹ್ಮಣರು ಬರುತ್ತಾರೆ. ಮತ್ತೆ ಅವರಲ್ಲಿ ಕೆಲವರಿಗೆ ಹೆಚ್ಚು, ಕೆಲವರಿಗೆ ಕಡಿಮೆ ದಕ್ಷಿಣೆ ಸಿಗ್ತದೆ.
ಈಗ ಪರಮಪಿತ ಪರಮಾತ್ಮ ಈ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ನಾವು ಬ್ರಾಹ್ಮಣರಾಗಿದ್ದೇವೆ. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವುದೇ ನಮ್ಮ ವ್ಯವಹಾರವಾಗಿದೆ. ನಾವು ಈ ಯಜ್ಞದಿಂದ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ ಎಂದು ಹೇಳುವಂತಹ ಯಜ್ಞ ಮತ್ತೆ ಯಾವುದೂ ಇರೋದಿಲ್ಲ. ಇದಕ್ಕೆ ರುದ್ರಜ್ಞಾನ ಯಜ್ಞ ಅಥವಾ ಪಾಠಶಾಲೆ ಎಂದು ಹೇಳಲಾಗ್ತದೆ. ಜ್ಞಾನ ಮತ್ತು ಯೋಗದಿಂದ ಪ್ರತಿಯೊಬ್ಬ ಮಗುವು ದೇವಿ ದೇವತಾ ಪದವಿಯನ್ನು ಪಡೆಯಬಹುದಾಗಿದೆ. ನೀವು ಪರಮಧಾಮದಿಂದ ತಂದೆಯ ಜೊತೆ ಬಂದಿದ್ದೀರೆಂದು ತಂದೆ ಸಲಹೆ ಕೊಡ್ತಾರೆ. ನೀವು ಹೇಳ್ತೀರಿ, ನಾವು ಪರಮಧಾಮ ನಿವಾಸಿಗಳಾಗಿದ್ದೇವೆ. ಈ ಸಮಯದಲ್ಲಿ ತಂದೆಯ ಮತದಿಂದ ನಾವು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೇವೆ. ಯಾರು ಸ್ಥಾಪನೆ ಮಾಡುವರೋ ಅವರೇ ಮಾಲೀಕರಾಗ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಈ ಪ್ರಪಂಚದಲ್ಲಿ ನಾವು ಬಹಳ ಭಾಗ್ಯಶಾಲಿಗಳಾಗಿದ್ದೇವೆ. ಜ್ಞಾನ ಸೂರ್ಯ, ಜ್ಞಾನ ಚಂದ್ರಮ ಮತ್ತು ನಾವು ಜ್ಞಾನ ನಕ್ಷತ್ರಗಳಾಗಿದ್ದೇವೆ. ಹೀಗೆ ಮಾಡುವವರು ಜ್ಞಾನ ಸಾಗರರಾಗಿದ್ದಾರೆ. ಆ ಸೂರ್ಯ, ಚಂದ್ರ, ನಕ್ಷತ್ರಗಳು ಸ್ಥೂಲದಲ್ಲಿವೆ. ಅದರ ಜೊತೆ ನಮ್ಮ ಹೋಲಿಕೆ ಇದೆ. ಅಂದಾಗ ನಾವು ಜ್ಞಾನ ಸೂರ್ಯ, ಜ್ಞಾನ ಚಂದ್ರಮ ಮತ್ತು ಜ್ಞಾನ ನಕ್ಷತ್ರಗಳಾಗಿದ್ದೇವೆ. ಈ ರೀತಿ ಮಾಡುವವರು ತಂದೆಯಾಗಿದ್ದಾರೆ. ನಮ್ಮನ್ನು ಈ ರೀತಿ ಮಾಡುವವರು ಜ್ಞಾನ ಸಾಗರನಾಗಿದ್ದಾರೆ. ಹೆಸರಂತೂ ಬರುತ್ತದೆಯಲ್ಲವೇ? ಜ್ಞಾನ ಸೂರ್ಯ ಅಥವಾ ಜ್ಞಾನ ಸಾಗರನಿಗೆ ನಾವು ಮಕ್ಕಳಾಗಿದ್ದೇವೆ. ಅವರು ಇಲ್ಲಿನ ನಿವಾಸಿಯಲ್ಲ. ತಂದೆ ತಿಳಿಸ್ತಾರೆ, ನಾನು ನಿಮ್ಮನ್ನು ತನ್ನ ಸಮಾನ ಮಾಡಿಕೊಳ್ಳಲು ಬರ್ತೇನೆ. ಜ್ಞಾನ ಸೂರ್ಯ, ಜ್ಞಾನ ನಕ್ಷತ್ರಗಳು ಇಲ್ಲಿಯೇ ಆಗಬೇಕಾಗಿದೆ. ನಿಮಗೆ ತಿಳಿದಿದೆ, ನಾವು ಅವಶ್ಯವಾಗಿ ಭವಿಷ್ಯದಲ್ಲಿ ಇಲ್ಲಿಯೇ ಸ್ವರ್ಗದ ಮಾಲೀಕರಾಗ್ತೇವೆ. ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ. ನಾವು ಮಾಯೆಯ ಮೇಲೆ ಜಯಗಳಿಸುವ ಯೋಧರಾಗಿದ್ದೇವೆ. ಆ ಋಷಿಮುನಿಗಳಂತೂ ಮನಸ್ಸನ್ನು ವಶಪಡಿಸಿಕೊಳ್ಳಲು ಎಷ್ಟೊಂದು ಹಠಯೋಗ ಮಾಡ್ತಾರೆ. ನೀವಂತೂ ಹಠಯೋಗ ಇತ್ಯಾದಿಗಳನ್ನು ಮಾಡಲು ಸಾಧ್ಯವಿಲ್ಲ. ತಂದೆ ತಿಳಿಸ್ತಾರೆ, ನೀವು ಏನೂ ಕಷ್ಟಪಡಬೇಕಾಗಿಲ್ಲ, ಕೇವಲ ಇಷ್ಟನ್ನೇ ತಿಳಿಸ್ತೇನೆ. ನೀವು ನನ್ನ ಬಳಿ ಬರಬೇಕಾಗಿದೆ. ಆದ್ದರಿಂದ ನನ್ನನ್ನು ನೆನಪು ಮಾಡಿ. ನಾನು ನೀವು ಮಕ್ಕಳನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಈ ಮಾತನ್ನು ಮತ್ಯಾವುದೇ ಮನುಷ್ಯರು ಹೇಳಲು ಸಾಧ್ಯವಿಲ್ಲ. ಭಲೆ ತಮ್ಮನ್ನು ಈಶ್ವರನೆಂದು ಹೇಳಿಕೊಳ್ಳಬಹುದು, ಆದರೆ ತಮ್ಮನ್ನು ಮಾರ್ಗದರ್ಶಕನೆಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ತಂದೆ ತಿಳಿಸ್ತಾರೆ, ನಾನು ಮುಖ್ಯ ಮಾರ್ಗದರ್ಶಕ, ಕಾಲರ ಕಾಲನಾಗಿದ್ದೇನೆ. ಒಂದು ಸತ್ಯವಾನ್ ಸಾವಿತ್ರಿಯ ಕಥೆಯೂ ಇದೆಯಲ್ಲವೇ? ಅವರಿಗೆ ದೈಹಿಕ ಪ್ರೀತಿ ಇರುವ ಕಾರಣ ದುಃಖವಾಗುತ್ತಿತ್ತು. ನೀವಂತೂ ಖುಷಿಯಾಗಿರ್ತೀರಿ. ನಾನು ನೀವು ಆತ್ಮರನ್ನು ತೆಗೆದುಕೊಂಡು ಹೋಗ್ತೇನೆ.
ನೀವೆಂದೂ ದುಃಖಿಯಾಗೋದಿಲ್ಲ, ಏಕೆಂದರೆ ನಿಮ್ಮ ತಂದೆ ಮಧುರ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆಂದು ನಿಮಗೆ ತಿಳಿದಿದೆ. ಆ ಮಧುರ ಮನೆಗೆ ಮುಕ್ತಿಧಾಮ, ನಿರ್ವಾಣಧಾಮವೆಂದು ಕರೆಯಲಾಗ್ತದೆ. ತಂದೆ ತಿಳಿಸ್ತಾರೆ, ನಾನು ಎಲ್ಲ ಕಾಲರ ಕಾಲನಾಗಿದ್ದೇನೆ. ಅವರು ಒಂದು ಆತ್ಮವನ್ನು ಕರೆದುಕೊಂಡು ಹೋಗ್ತಾರೆ, ಆದರೆ ನಾನು ಎಷ್ಟು ದೊಡ್ಡ ಕಾಲನಾಗಿದ್ದೇನೆ. 5000 ವರ್ಷಗಳ ಹಿಂದೆಯೂ ಸಹ ನಾನು ಮಾರ್ಗದರ್ಶಕನಾಗಿ ಎಲ್ಲರನ್ನೂ ಕರೆದುಕೊಂಡು ಹೋಗಿದ್ದೆನು. ಪ್ರಿಯತಮ ಪ್ರಿಯತಮೆಯರನ್ನು ಹಿಂತಿರುಗಿ ಕರೆದುಕೊಂಡು ಹೋಗುತ್ತಾರೆಂದ ಮೇಲೆ ಅವರನ್ನು ನೆನಪು ಮಾಡಬೇಕಾಗಿದೆ. ನೀವು ತಿಳಿದುಕೊಂಡಿದ್ದೀರಿ, ಈಗ ನಾವು ಓದುತ್ತಿದ್ದೇವೆ, ಮತ್ತೆ ಇಲ್ಲಿಯೇ ಬರ್ತೇವೆ. ಮೊದಲು ಮಧುರ ಮನೆಗೆ ಹೋಗಿ ನಂತರ ಕೆಳಗೆ ಬರ್ತೇವೆ. ನೀವು ಮಕ್ಕಳು ಸ್ವರ್ಗದ ನಕ್ಷತ್ರಗಳಾಗಿದ್ದೀರಿ. ಮೊದಲು ನರಕದ ನಕ್ಷತ್ರಗಳಾಗಿದ್ದೀರಿ. ನಂಬರ್ ವಾರ್ ಪುರುಷಾರ್ಥದನುಸಾರ ಭಾಗ್ಯದ ನಕ್ಷತ್ರಗಳಾಗಿದ್ದೀರಿ. ನಿಮಗೆ ತಂದೆಯ ಆಸ್ತಿ ಸಿಗ್ತದೆ. ಈ ಗಣಿ ಬಹಳ ಶಕ್ತಿಶಾಲಿಯಾಗಿದೆ ಮತ್ತು ಇದು ಒಮ್ಮೆ ಮಾತ್ರವೇ ಸಿಗ್ತದೆ. ಆ ಗಣಿಗಳಂತೂ ಬಹಳಷ್ಟು ಬರುತ್ತಿರುತ್ತವೆ. ಈ ಅವಿನಾಶಿ ಜ್ಞಾನರತ್ನಗಳ ಗಣಿ ಒಂದೇ ಬಾರಿ ಸಿಗ್ತದೆ. ಆ ಗ್ರಂಥಗಳು ಬಹಳಷ್ಟಿವೆ, ಆದರೆ ಅವುಗಳಿಗೆ ರತ್ನಗಳೆಂದು ಹೇಳೋದಿಲ್ಲ. ತಂದೆಗೆ ಜ್ಞಾನಸಾಗರನೆಂದು ಹೇಳಲಾಗ್ತದೆ. ಅವಿನಾಶಿ ಜ್ಞಾನರತ್ನಗಳ ನಿರಾಕಾರಿ ಗಣಿಯಾಗಿದ್ದಾರೆ. ಈ ರತ್ನಗಳಿಂದ ನಮ್ಮ ಜೋಳಿಗೆಯನ್ನು ತುಂಬುತ್ತಾರೆ. ಅಂದಾಗ ನೀವು ಮಕ್ಕಳಿಗೆ ಖುಷಿಯಾಗಬೇಕು. ಪ್ರತಿಯೊಬ್ಬರಿಗೆ ನಶೆಯೂ ಇರಬೇಕು. ಅಂಗಡಿಯಲ್ಲಿ ಹೆಚ್ಚಿನ ವ್ಯಾಪಾರವಾಗುತ್ತಿದ್ದರೆ ಅದು ಬಹಳ ಪ್ರಸಿದ್ಧವೂ ಆಗ್ತದೆ. ಇಲ್ಲಿ ಪ್ರಜೆಗಳನ್ನೂ ಮಾಡುತ್ತಿದ್ದೀರಿ ಮತ್ತು ವಾರಸುದಾರರನ್ನೂ ತಯಾರು ಮಾಡುತ್ತಿದ್ದೀರಿ. ಇಲ್ಲಿಂದ ಜ್ಞಾನರತ್ನಗಳ ಜೋಳಿಗೆಯನ್ನು ತುಂಬಿಕೊಂಡು ಹೋಗಿ ಮತ್ತೆ ದಾನ ಮಾಡಬೇಕಾಗಿದೆ. ಪರಮಪಿತ ಪರಮಾತ್ಮನೇ ಜ್ಞಾನಸಾಗರನಾಗಿದ್ದಾರೆ. ಅವರು ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬುತ್ತಾರೆ. ಆದರೆ ರತ್ನಗಳಿಂದ ರತ್ನಗಳ ತಟ್ಟೆಯನ್ನು ತುಂಬಿ ದೇವತೆಗಳಿಗೆ ಕೊಡುತ್ತಾರೆಂದು ತೋರಿಸಿರುವ ಆ ಸಮುದ್ರವಲ್ಲ. ಆ ಸಾಗರದಿಂದ ರತ್ನಗಳು ಸಿಗೋದಿಲ್ಲ. ಇದು ಜ್ಞಾನರತ್ನಗಳ ಮಾತಾಗಿದೆ. ನಾಟಕದನುಸಾರ ನಿಮಗೆ ರತ್ನಗಳ ಗಣಿಗಳೂ ಸಿಗ್ತವೆ. ಸತ್ಯಯುಗದಲ್ಲಿ ನಿಮಗೆ ಯಥೇಚ್ಛವಾಗಿ ವಜ್ರ ರತ್ನಗಳಿರ್ತವೆ. ಇದರಿಂದ ನಂತರ ಭಕ್ತಿ ಮಾರ್ಗದಲ್ಲಿ ನೀವು ಮಂದಿರಗಳನ್ನು ಕಟ್ಟಿಸುತ್ತೀರಿ. ಭೂಕಂಪವಾಗುವುದರಿಂದ ಎಲ್ಲವೂ ಕೆಳಗಡೆ ಹೊರಟು ಹೋಗ್ತದೆ. ಸತ್ಯಯುಗದಲ್ಲಿ ಮಹಲುಗಳಂತೂ ಕೇವಲ ಒಂದೇ ಇರೋದಿಲ್ಲ, ಬಹಳಷ್ಟು ನಿರ್ಮಾಣವಾಗ್ತವೆ. ಇಲ್ಲಿಯೂ ಸಹ ರಾಜರ ಪೈಪೋಟಿ ಬಹಳಷ್ಟಿದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಕಲ್ಪದ ಹಿಂದೆ ಹೇಗೆ ಮನೆಗಳನ್ನು ಕಟ್ಟಿಸಿದ್ದೀರೋ ಅದೇ ರೀತಿ ಈಗಲೂ ಕಟ್ಟಿಸುತ್ತೀರಿ. ಸತ್ಯಯುಗದಲ್ಲಂತೂ ಬಹಳ ಸಹಜವಾಗಿ ಮನೆಗಳು ನಿರ್ಮಾಣವಾಗ್ತವೆ. ವಿಜ್ಞಾನ ಬಹಳಷ್ಟು ಕೆಲಸಕ್ಕೆ ಬರ್ತದೆ, ಆದರೆ ಅಲ್ಲಿ ವಿಜ್ಞಾನವೆಂಬ ಅಕ್ಷರವಿರೋದಿಲ್ಲ.
ಸೈನ್ಸ್ ಎಂಬುದಕ್ಕೆ ಹಿಂದಿ ಭಾಷೆಯಲ್ಲಿ ವಿಜ್ಞಾನವೆಂದು ಹೇಳ್ತಾರೆ. ಇತ್ತೀಚೆಗೆ ವಿಜ್ಞಾನ ಭವನವೆಂದೂ ಹೆಸರನ್ನಿಟ್ಟಿದ್ದಾರೆ. ವಿಜ್ಞಾನ ಎಂಬ ಶಬ್ದ ಜ್ಞಾನದ ಜೊತೆ ಹೋಲ್ತದೆ. ಜ್ಞಾನ ಮತ್ತು ಯೋಗಕ್ಕೆ ವಿಜ್ಞಾನವೆಂದು ಹೇಳ್ತಾರೆ. ಜ್ಞಾನದಿಂದ ರತ್ನಗಳು ಸಿಗ್ತವೆ, ಯೋಗದಿಂದ ನಾವು ಸದಾ ಆರೋಗ್ಯವಂತರಾಗ್ತೇವೆ. ಇದು ಜ್ಞಾನ ಮತ್ತು ಯೋಗದ ನಾಲೆಜ್ ಆಗಿದೆ. ಆದ್ದರಿಂದ ವೈಕುಂಠದ ದೊಡ್ಡ ದೊಡ್ಡ ಭವನಗಳಾಗ್ತವೆ. ನಾವೀಗ ಈ ಪೂರ್ಣ ಜ್ಞಾನವನ್ನು ಅರಿತುಕೊಂಡಿದ್ದೇವೆ. ನಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ನಿಮಗೆ ಈ ದೇಹದೊಂದಿಗೆ ಯಾವುದೇ ಮಹತ್ವವಿಲ್ಲ. ನಾವಾತ್ಮಗಳು ಈ ಶರೀರವನ್ನು ಬಿಟ್ಟು ಸ್ವರ್ಗದಲ್ಲಿ ಹೋಗಿ ಹೊಸ ಶರೀರವನ್ನು ತೆಗೆದುಕೊಳ್ಳುತ್ತೇವೆ. ಈ ಹಳೆಯ ಶರೀರವನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ಳುತ್ತೇವೆಂದು ಸತ್ಯಯುಗದಲ್ಲಿಯೂ ತಿಳಿದುಕೊಳ್ಳುತ್ತಾರೆ. ಅಲ್ಲಿ ಯಾವುದೇ ದುಃಖ ಅಥವಾ ಶೋಕವಿರೋದಿಲ್ಲ. ಹೊಸ ಶರೀರವನ್ನು ತೆಗೆದುಕೊಳ್ಳುವುದು ಒಳ್ಳೆಯದೇ ಆಗಿದೆ. ಕಲ್ಪದ ಹಿಂದೆ ಏನಾಗಿದ್ದೆವೋ ಅದೇ ರೀತಿ ಪುನಃ ತಂದೆ ನಮ್ಮನ್ನು ಮಾಡುತ್ತಿದ್ದಾರೆ. ನಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ಅವಶ್ಯವಾಗಿ ಕಲ್ಪದ ಮೊದಲು ಸಹ ಅನೇಕ ಧರ್ಮಗಳಿತ್ತು. ಗೀತೆಯಲ್ಲಿ ಇದ್ಯಾವುದೂ ಇಲ್ಲ. ಬ್ರಹ್ಮಾರವರ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗ್ತದೆ ಎಂದು ಗಾಯನವಿದೆ. ಅನೇಕ ಧರ್ಮಗಳ ವಿನಾಶ ಹೇಗಾಗ್ತದೆ ಎಂಬುದನ್ನು ನೀವು ತಿಳಿಸ್ತೀರಿ. ಈಗ ಸ್ಥಾಪನೆಯಾಗುತ್ತಿದೆ. ಯಾವಾಗ ದೇವಿ ದೇವತಾ ಧರ್ಮದ ಪ್ರಾಯಲೋಪವಾಗಿತ್ತೋ ಆಗಲೇ ತಂದೆ ಬಂದಿದ್ದರು. ಅಂದ ಮೇಲೆ ಪರಂಪರೆಯಿಂದ ಹೇಗೆ ನಡೆದಿರುತ್ತದೆ? ಇವು ಬಹಳ ಸಹಜ ಮಾತುಗಳಾಗಿವೆ. ಮತ್ತು ಯಾವುದರ ವಿನಾಶವಾಯಿತು? ಅನೇಕ ಧರ್ಮಗಳ ವಿನಾಶ. ಮತ್ತು ಈಗ ಅನೇಕ ಧರ್ಮಗಳಿದೆಯಲ್ಲವೇ? ಈಗ ಸಮಯ ಅಂತ್ಯವಾಗಿದೆ. ಆದ್ದರಿಂದ ಇಡೀ ಜ್ಞಾನ ಬುದ್ಧಿಯಲ್ಲಿರಬೇಕು. ಎಲ್ಲವನ್ನೂ ಶಿವತಂದೆಯೇ ತಿಳಿಸುತ್ತಾರೆಂದಲ್ಲ. ಇದರಲ್ಲಿ ಬ್ರಹ್ಮನದ್ದು ಪಾತ್ರವಿದೆ. ಕೃಷ್ಣನ ಮತವೆಂದು ಹೇಳೋದಿಲ್ಲ. ಅಲ್ಲಂತೂ ಎಲ್ಲರೂ ಶ್ರೇಷ್ಠರಾಗಿರ್ತಾರೆ. ಅವರಿಗೆ ಮತದ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಬ್ರಹ್ಮಾರವರಿಂದಲೂ ಮತ ಸಿಗ್ತದೆ. ಆದರೆ ಸತ್ಯಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರದ್ದೂ ಶ್ರೇಷ್ಠ ಮತವಿರ್ತದೆ. ಅವಶ್ಯವಾಗಿ ಯಾರಾದರೂ ಕೊಟ್ಟಿರಬೇಕಲ್ಲವೇ? ದೇವತೆಗಳು ಶ್ರೀಮತದವರಾಗಿದ್ದಾರೆ. ಶ್ರೀಮತದಿಂದಲೇ ಸ್ವರ್ಗವಾಗ್ತದೆ. ಆಸುರಿ ಮತದಿಂದ ನರಕವಾಗಿದೆ. ಶ್ರೀಮತ ತಂದೆಯದ್ದಾಗಿದೆ. ಇವೆಲ್ಲ ಮಾತುಗಳು ಸಹಜವಾಗಿ ತಿಳಿದುಕೊಳ್ಳುವಂಥವಾಗಿವೆ. ಇವೆಲ್ಲವೂ ಶಿವತಂದೆಯ ಅಂಗಡಿಗಳಾಗಿವೆ. ನಡೆಸುವವರು ನಾವು ಮಕ್ಕಳಾಗಿದ್ದೇವೆ. ಅಂಗಡಿಯನ್ನು ಯಾರು ನಡೆಸುವರೋ ಅವರ ಹೆಸರು ಪ್ರಸಿದ್ಧವಾಗ್ತದೆ. ಆ ವ್ಯಾಪಾರದಲ್ಲಿ ನಡೆಯುವ ಹಾಗೆ ಚಾಚೂ ತಪ್ಪದೆ ಇಲ್ಲಿಯೂ ನಡೀತದೆ.
ಆದರೆ ಈ ವ್ಯಾಪಾರವನ್ನು ಕೆಲವರೇ ವಿರಳ ಮಾಡುವರು. ಎಲ್ಲರೂ ವ್ಯಾಪಾರ ಮಾಡಬೇಕಾಗಿದೆ. ಚಿಕ್ಕ ಮಕ್ಕಳೂ ಸಹ ಜ್ಞಾನ ಮತ್ತು ಯೋಗದ ವ್ಯಾಪಾರ ಮಾಡಬೇಕು. ಶಾಂತಿಧಾಮ ಮತ್ತು ಸುಖಧಾಮ ಇಷ್ಟೇ ಬುದ್ಧಿಯಲ್ಲಿ ನೆನಪು ಮಾಡಬೇಕಾಗಿದೆ. ಮನುಷ್ಯರು ರಾಮರಾಮ ಎಂದು ಹೇಳ್ತಾರೆ, ಆದರೆ ಇಲ್ಲಿ ಏನೂ ಮಾತನಾಡುವಂತಿಲ್ಲ. ಮೌನವಾಗಿದ್ದು ನೆನಪು ಮಾಡಬೇಕಾಗಿದೆ. ಶಿವಪುರಿ, ವಿಷ್ಣುಪುರಿ ಬಹಳ ಸಹಜ ಮಾತಾಗಿದೆ. ಮಧುರ ಮನೆ, ಮಧುರ ರಾಜಧಾನಿಯ ನೆನಪಿದೆ. ಹೇಗೆ ಅವರು ಸ್ಥೂಲ ಮಂತ್ರವನ್ನು ಕೊಡ್ತಾರೆ, ಆದರೆ ಇದು ಸೂಕ್ಷ್ಮ ಮಂತ್ರವಾಗಿದೆ, ಅತಿ ಸೂಕ್ಷ್ಮ ನೆನಪಾಗಿದೆ. ಕೇವಲ ಇದನ್ನು ನೆನಪು ಮಾಡೋದರಿಂದ ನಾವು ಸ್ವರ್ಗದ ಮಾಲೀಕರಾಗುತ್ತೇವೆ. ಏನೂ ಜಪಿಸುವಂತಿಲ್ಲ, ಕೇವಲ ನೆನಪು ಮಾಡಬೇಕಾಗಿದೆ. ಇಲ್ಲಿ ಏನನ್ನೂ ಮಾತನಾಡುವುದು ಬೇಕಾಗಿಲ್ಲ. ಶಾಂತಿಯಲ್ಲಿರೋದರಿಂದ, ಅಂತರ್ಮುಖಿಯಾಗಿರೋದರಿಂದ ನಾವು ಗುಪ್ತ ತಂದೆಯಿಂದ ಗುಪ್ತ ಆಸ್ತಿಯನ್ನು ಪಡಿತೇವೆ. ಇವರದ್ದೇ ನೆನಪಿನಲ್ಲಿರುತ್ತಾ ಶರೀರ ಬಿಟ್ಟರೆ ಬಹಳ ಒಳ್ಳೆಯದು, ಯಾವುದೇ ಕಷ್ಟವಿಲ್ಲ. ಯಾರಿಗೆ ನೆನಪು ಸ್ಥಿರವಾಗಿರುವುದಿಲ್ಲವೋ ಅವರು ತಮ್ಮ ಅಭ್ಯಾಸ ಮಾಡಿ ಮತ್ತು ಎಲ್ಲರಿಗೂ ಹೇಳಿ ತಂದೆ ತಿಳಿಸಿದ್ದಾರೆ, ನನ್ನನ್ನು ನೆನಪು ಮಾಡಿದರೆ ಅಂತ್ಯಮತಿ ಸೋಗತಿಯಾಗುವುದು. ನೆನಪಿನಿಂದ ವಿಕರ್ಮಗಳು ವಿನಾಶವಾಗ್ತವೆ ಮತ್ತು ನಾನು ಸ್ವರ್ಗದಲ್ಲಿ ಕಳಿಸುತ್ತೇನೆ. ಶಿವತಂದೆಯೊಂದಿಗೆ ಬುದ್ಧಿಯೋಗವನ್ನಿಡುವುದು ಬಹಳ ಸಹಜವಾಗಿದೆ. ಆದರೆ ವ್ರತವನ್ನೂ ಸಹ ಇಲ್ಲಿಯೇ ಇಟ್ಟುಕೊಳ್ಳಬೇಕಾಗಿದೆ. ಸತೋಪ್ರಧಾನರಾಗುತ್ತೀರೆಂದರೆ ನಿಮ್ಮ ಚಲನೆಯೂ ಸಾತ್ವಿಕ, ಮಾತನಾಡುವುದೂ ಸಾತ್ವಿಕ, ಎಲ್ಲವೂ ಸಾತ್ವಿಕವಾಗಿರಬೇಕು. ಇದು ತಮ್ಮ ಜೊತೆ ಮಾತನಾಡಿಕೊಳ್ಳುವುದಾಗಿದೆ. ಜೊತೆಗಾರರೊಂದಿಗೂ ಪ್ರೀತಿಯಿಂದ ಮಾತನಾಡಬೇಕಾಗಿದೆ. ಮಧುರವಾಗಿ ಮಾತನಾಡಿ ಎಂದು ಗೀತೆಯಲ್ಲಿಯೂ ಇದೆಯಲ್ಲವೇ? ನೀವು ರೂಪ ಬಸಂತರಾಗಿದ್ದೀರಿ. ಆತ್ಮ ರೂಪವಾಗ್ತದೆ. ಜ್ಞಾನಸಾಗರ ತಂದೆಯಾಗಿದ್ದಾರೆ. ಆದ್ದರಿಂದ ಅವರೇ ಬಂದು ಜ್ಞಾನ ತಿಳಿಸ್ತಾರೆ. ನಾನು ಒಂದೇ ಬಾರಿ ಬಂದು ಶರೀರ ಧಾರಣೆ ಮಾಡುತ್ತೇನೆಂದು ಹೇಳ್ತಾರೆ. ಇದು ಕಡಿಮೆ ಚಮತ್ಕಾರವೇ? ತಂದೆಯೂ ಸಹ ರೂಪಬಸಂತರಾಗಿದ್ದಾರೆ, ಆದರೆ ನಿರಾಕಾರನಾಗಿದ್ದರಿಂದ ಮಾತನಾಡಲು ಸಾಧ್ಯವಿಲ್ಲ. ಆದ್ದರಿಂದ ಶರೀರವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಅವರು ನಮ್ಮ ಹಾಗೆ ಪುನರ್ಜನ್ಮದಲ್ಲಿ ಬರೋದಿಲ್ಲ. ನಾವಾತ್ಮಗಳು ಪುನರ್ಜನ್ಮದಲ್ಲಿ ಬರ್ತೇವೆ. ನೀವು ಮಕ್ಕಳು ತಂದೆಗೆ ಬಲಿಹಾರಿಯಾಗ್ತೀರಿ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ ಮಮತ್ವವನ್ನಿಟ್ಟುಕೊಳ್ಳಬೇಡಿ, ಏನನ್ನೂ ತನ್ನದೆಂದು ತಿಳಿಯಬೇಡಿ. ಮಮತ್ವವನ್ನು ಕಳೆಯೋದಕ್ಕಾಗಿಯೇ ತಂದೆ ಯುಕ್ತಿ ರಚಿಸ್ತಾರೆ. ಹೆಜ್ಜೆ ಹೆಜ್ಜೆಯಲ್ಲಿ ತಂದೆಯನ್ನು ಕೇಳಬೇಕಾಗ್ತದೆ. ಮಾಯೆ ಇಷ್ಟು ಶಕ್ತಿಶಾಲಿಯಾಗಿದೆ, ಇದು ಒಮ್ಮೆಲೆ ಏಟು ಕೊಡ್ತದೆ. ಪೂರ್ಣ ಮಲ್ಲಯುದ್ಧವಾಗಿದೆ. ಅನೇಕರು ಪೆಟ್ಟು ತಿಂದ ಮೇಲೂ ಸಹ ಎದ್ದು ನಿಲ್ತಾರೆ. ಕೆಲವರು ಬರೀತಾರೆ, ಬಾಬಾ ಮಾಯೆ ಪೆಟ್ಟು ಕೊಟ್ಟಿತು, ಮುಖವನ್ನು ಕಪ್ಪು ಮಾಡಿತು. ಅವರು ಹೇಗೆ 4 ಅಂತಸ್ತಿನಿಂದ ಬಿದ್ದರೆಂದರ್ಥ.
ಕ್ರೋಧ ಬಂದಿತೆಂದರೆ ಮೂರನೆಯ ಅಂತಸ್ತಿನಿಂದ ಬಿದ್ದರೆಂದರ್ಥ. ಇವು ಬಹಳ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಈಗ ನೋಡಿ, ಮಕ್ಕಳು ಕ್ಯಾಸೆಟ್ಟಿಗಾಗಿ ಎಷ್ಟೊಂದು ಕೇಳುತ್ತಿರುತ್ತಾರೆ. ಬಾಬಾ, ನಮಗೆ ಮುರಳಿಯ ಕ್ಯಾಸೆಟ್ಟನ್ನು ಕಳಿಸಿಕೊಡಿ, ನಾವು ನಿಯಮಿತವಾಗಿ ಮುರಳಿಯನ್ನು ಕೇಳಬೇಕು ಎಂದು. ಇದು ಸಹ ಪ್ರಬಂಧವಾಗುತ್ತಿದೆ. ಅನೇಕರು ಕೇಳ್ತಾರೆ, ಇದರಿಂದ ಅನೇಕರ ಕಪಾಟುಗಳು ತೆರೆಯುತ್ತವೆ, ಅನೇಕರ ಕಲ್ಯಾಣವಾಗುವುದು. ಮನುಷ್ಯರು ಕಾಲೇಜನ್ನು ತೆರೆಯುತ್ತಾರೆಂದರೆ ಅವರಿಗೆ ಇನ್ನೊಂದು ಜನ್ಮದಲ್ಲಿ ಹೆಚ್ಚಿನ ವಿದ್ಯೆ ಸಿಗ್ತದೆ. ತಂದೆಯೂ ಸಹ ತಿಳಿಸ್ತಾರೆ, ನೀವು ಟೇಪ್ ರೆಕಾರ್ಡರನ್ನು ಖರೀದಿ ಮಾಡಿ, ಅದರಿಂದ ಅನೇಕರ ಕಲ್ಯಾಣವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸತೋಪ್ರಧಾನರಾಗಲು ಬಹಳ ಬಹಳ ವ್ರತವನ್ನಿಟ್ಟು ನಡೆಯಬೇಕಾಗಿದೆ. ತಮ್ಮ ಆಹಾರ, ಪಾನೀಯ, ಮಾತು, ನಡವಳಿಕೆ ಎಲ್ಲವೂ ಸಾತ್ವಿಕವಾಗಿಟ್ಟುಕೊಳ್ಳಬೇಕು. ತಂದೆಯ ಸಮಾನ ರೂಪವಸಂತರಾಗಬೇಕಾಗಿದೆ. ಅವಿನಾಶಿ ಜ್ಞಾನರತ್ನಗಳ ನಿರಾಕಾರಿ ಗಣಿಯಿಂದ ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಂಡು ಅಪಾರ ಖುಷಿ ಇರಬೇಕು ಮತ್ತು ಅನೇಕರಿಗೆ ಈ ಜ್ಞಾನರತ್ನಗಳ ದಾನ ಮಾಡಬೇಕು. ವರದಾನ: ನಷ್ಟಮೋಹ ಆಗಿ ದುಃಖ ಅಶಾಂತಿಯ ಹೆಸರು ಗುರುತನ್ನು ಸಮಾಪ್ತಿ ಮಾಡುವಂತಹ ಸ್ಮೃತಿ ಸ್ವರೂಪ ಭವ. ಯಾರು ಸದಾ ಒಬ್ಬರದ್ದೇ ಸ್ಮೃತಿಯಲ್ಲಿರ್ತಾರೆ ಅವರ ಸ್ಥಿತಿ ಏಕರಸವಾಗುವುದು. ಏಕರಸ ಸ್ಥಿತಿಯ ಅರ್ಥವಾಗಿದೆ ಒಬ್ಬರ ಮೂಲಕ ಸರ್ವ ಸಂಬಂಧ, ಸರ್ವ ಪ್ರಾಪ್ತಿಗಳ ರಸದ ಅನುಭವ ಮಾಡುವುದು. ಯಾರು ತಂದೆಯನ್ನು ಸರ್ವ ಸಂಬಂಧಗಳಿಂದ ತಮ್ಮವರನ್ನಾಗಿ ಮಾಡಿಕೊಂಡು ಸ್ಮೃತಿ ಸ್ವರೂಪರಾಗಿರ್ತಾರೆ ಅವರು ಸಹಜವಾಗಿ ನಷ್ಟಮೋಹ ಆಗುವರು. ಯಾರು ನಷ್ಟಮೋಹ ಆಗಿದ್ದಾರೆ ಅವರಿಗೆ ಎಂದು ಸಂಪಾದಿಸುವಲ್ಲಿ, ಹಣ ಸಂಪಾದನೆ ಮಾಡುವಲ್ಲಿ, ಯಾರೇ ಕಾಯಿಲೆ ಬಿದ್ದಲ್ಲಿ ದುಃಖದ ಅಲೆ ಬರಲು ಸಾಧ್ಯವಿಲ್ಲ. ನಷ್ಟಮೋಹ ಅರ್ಥಾತ್ ದುಃಖ ಅಶಾಂತಿಯ ಹೆಸರು ಗುರುತು ಇರುವುದಿಲ್ಲ, ಸದಾ ನಿಶ್ಚಿಂತ. ಸುವಾಕ್ಯ: ಕ್ಷಮಾಶೀಲರು ಅವರೇ ಆಗಿದ್ದಾರೆ ಯಾರು ದಯಾಹೃದಯಿಯಾಗಿ ಸರ್ವರಿಗೆ ಆಶೀರ್ವಾದವನ್ನು ಕೊಡುತ್ತಿರುತ್ತಾರೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಪುರುಷಾರ್ಥ ಗುಪ್ತ ತಂದೆಯಿಂದ ಗುಪ್ತ ಆಸ್ತಿಯನ್ನು ಕೊಡಿಸ್ತದೆ?
ಅಂತರ್ಮುಖಿ ಅರ್ಥಾತ್ ಮೌನವಾಗಿದ್ದು ತಂದೆಯ ನೆನಪು ಮಾಡಿ, ಅದರಿಂದ ಗುಪ್ತ ಆಸ್ತಿ ಸಿಗುವುದು. ನೆನಪಿನಲ್ಲಿರುತ್ತಾ ಶರೀರ ಬಿಟ್ಟರೆ ಬಹಳ ಒಳ್ಳೆಯದು. ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. ನೆನಪಿನ ಜೊತೆ ಜೊತೆಗೆ ಜ್ಞಾನಯೋಗದ ಸೇವೆ ಮಾಡಬೇಕಾಗಿದೆ. ಒಂದು ವೇಳೆ ಮಾಡಲು ಆಗದಿದ್ದರೆ ಕರ್ಮಣಾ ಸೇವೆ ಮಾಡಿ. ಅನ್ಯರಿಗೆ ಸುಖ ಕೊಡುತ್ತೀರೆಂದರೆ ಆಶೀರ್ವಾದ ಸಿಗುವುದು. ಚಲನೆ ಮತ್ತು ಮಾತು ವ್ಯವಹಾರ ಬಹಳ ಸಾತ್ವಿಕವಾಗಿರಬೇಕು. ಒಳ್ಳೆಯದು. ಓಂ ಶಾಂತಿ.